ಹಾಯ್, ಹಲೋ, ನಮಸ್ತೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. 3 ದಿನ ಆಯ್ತು ಇವತ್ತಿಗೆ ಕಂಟಿನ್ಯೂ ವರ್ಕ್ ಸ್ಟಾರ್ಟ್ ಆಗಿದೆ. ಬನ್ನಿ ನೋಡೋಣ ಶಾಪ್ ವರ್ಕ್ ಹೇಗೆ ಫಿನಿಶ್ ಆಗಿದೆ ಅಂತೆ. ಟೋಟಲ್ ಆಗಿ ಈ ಥರ ಚೇಂಜಸ್ ಮಾಡಿದ್ದೀವಿ. ಇನ್ನು ಗ್ಲಾಸ್ ಫಿಟ್ಟಿಂಗ್ ಇದೆ, ಎಲೆಕ್ಟ್ರಿಕಲ್ ಫಿಟ್ಟಿಂಗ್ ಇದೆ. ಇದು ಕಂಪ್ಲೀಟ್ ಏರಿಯಾ ಈ ಥರ ಪ್ಲೌಡ್ ಕಟ್ಟಿಂಗ್ ಆಗಿದೆ. ಇದು ಟೋಟಲು ಇಲ್ಲಿಂದ ಸಿಸ್ಟಮ್ ಏರಿಯಾ ಇದೆ ಟೋಟಲು. ಇದು ಬಂದ್ಬಿಟ್ಟು ಮೊಬೈಲ್, ಓನ್ಲಿ ಮೊಬೈಲ್ ಇದೆ, ಮೊಬೈಲಿಂದ ಅಷ್ಟೇ ಬರುತ್ತೆ. ಇಲ್ಲಿ ಮೊಬೈಲ್ ಎಸೆಸರಿ ಬರುತ್ತೆ ಟೋಟಲ್ ಆಗಿ. ಇದು ಬಂದ್ಬಿಟ್ಟು ಒಂದು ಸಿಸ್ಟಮ್ ಟೋಟಲ್ ಆಗಿ A to Z work start ಇದೆ. ಸೊ ಈ ಕಡೆ ಒಂದು ಹೊಸ ಕೌಂಟ್ರ್ ಮಾಡಿದ್ದೀವಿ ಸ್ಪೆಷಲ್ ಆಗಿ, purse, belt, cap, scarf. So ಈ ಕಡೆ ನಾ ವರ್ಕ್ ಸ್ಟಾರ್ಟ್ ಇದೆ, ಏನೋ ಫಿನಿಶಿಂಗ್ ಆಗಿಲ್ಲ. ಇದು ಓನ್ಲಿ ಸ್ಟಾಕ್ ಮಾಲ್ ಅಷ್ಟೇ, ಗೋಡಮ್ ಮಾಲ್ ಅಷ್ಟೇ ಸ್ಟಾಕ್ ಮಾಡೋಕ್ಕಷ್ಟೇ. ಇದನ್ನ ಏನೋ ವರ್ಕ್ ಕಂಟಿನ್ಯೂ ಆಗ್ತಾ ಇದೆ, ಇನ್ನೂ ಫಿನಿಶ್ ಆಗಿಲ್ಲ. ಇನ್ನೂ ಒಂದು ವೀಕು ಇಲ್ಲ 10 ಡೇಸ್ ಮೇಲೆ ಬರುತ್ತೆ ಆಗುತ್ತೆ. ಇನ್ನು ಎಲೆಕ್ಟ್ರಿಕಲ್ ಫಿಟ್ಟಿಂಗ್ ಇದೆ, CCTV fitting ಇದೆ. ಸೊ ಈ ಥರ ಒಂದು ಮೂರನೇ ದಿನಕ್ಕೆ ಇಷ್ಟು ವರ್ಕ್ ಫಿನಿಶ್ ಆಗಿದೆ.